ಈ ಮುಖ್ಯಮಂತ್ರಿ ಬದಲಾವಣೆ ಜೊತೆ ಜೊತೆಗೆ ನಡೀತಿರುವ ಇನ್ನೊಂದು ಪ್ರಮುಖ ಬೆಳವಣಿಗೆ ಇವತ್ತಿಂದೇನು ಅಂತಂದ್ರೆ, ನಾವೀಗಾಗ್ಲೇ ಗಮನಿಸಿರುವಂತೆ ಒಂದ್ ವೇಳೆ ಏನಾದ್ರೂ ಸಿದ್ದರಾಮಯ್ಯನವರು ಹುದ್ದೆಯಿಂದ ಬದಲಾಗಿದ್ದೇ ಆದ್ರೆ ಆ ಹುದ್ದೆಗೆ ಈ ಬಾರಿ ತಮ್ಮ ತಮ್ಮ ಒಂದ್ ವೈಯಕ್ತಿಕ ಅಭಿಲಾಷೆಗಳನ್ನ ಪಕ್ಕಕ್ಕಿಟ್ಟು ಒಂದ್ ಸಮುದಾಯಕ್ಕೆ ಈ ಬಾರಿ ಅವಕಾಶವನ್ನ ಕಲ್ಪಿಸೋ ನಿಟ್ಟಿನಲ್ಲಿ ದಲಿತ ಸಮುದಾಯದ ಪ್ರಭಾವಿ ನಾಯಕರುಗಳು, ಸಚಿವರುಗಳು, ಶಾಸಕರುಗಳು, ಮಾಜಿ ಸಚಿವರುಗಳು ಈ ಬಾರಿ ಪ್ರಯತ್ನವನ್ನ ಪಡ್ತಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್, KH ಮುನಿಯಪ್ಪನವರು, ಮಹದೇವಪ್ಪನವರು ಈ ಸರ್ಕಾರದಲ್ಲಿರುವ ಪ್ರಭಾವಿ ದಲಿತ ಸಚಿವರು ಅಂತ ನಾವು ಗುರುತಿಸಬಹುದು. ಎಲ್ರಿಗೂ ಒಂದೊಂದು ಹಿನ್ನೆಲೆ ಇದೆ, ಅನುಭವ ಇದೆ, ಪಕ್ಷವನ್ನ ಕಟ್ಟಿ ಅನುಭವ ಇದೆ. ಮುನಿಯಪ್ಪನವರು ಕೇಂದ್ರ ಮಂತ್ರಿಯಾಗಿ ಅನುಭವ ಇದೆ. ಪರಮೇಶ್ವರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಅವರ ಅವಧಿಯಲ್ಲೇ ಕಾಂಗ್ರೆಸ್ 2013ರಲ್ಲಿ ಮೊದಲು ಅಧಿಕಾರಕ್ಕೆ ಬಂತು. ಆದ್ರೆ ಅವರು ಸೋತ ಕಾರಣಕ್ಕಾಗಿ ಆ ಸ್ಥಾನ ಮತ್ತು ಆ ಅವಕಾಶ ಸಿದ್ದರಾಮಯ್ಯನವರಿಗೆ ಸಿಕ್ತು. ಅದಕ್ಕೆ ಅವರು ಅರ್ಹರು ಕೂಡ ಆಗಿದ್ರು. ಆದ್ರೆ ಇವರಿಗೆ ಅವಕಾಶ ಕೈ ತಪ್ತು. ಈ ಬಾರಿ ಏನಾದ್ರೂ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡೋದೇ ಆದ್ರೆ ದಲಿತ ಸಮುದಾಯಕ್ಕೆ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಬೇಕು ಅನ್ನೋ ಹಕ್ಕೊತ್ತಾಯವನ್ನ ಮಂಡಿಸೋದಕ್ಕೆ, ಹಕ್ಕೊತ್ತಾಯ ಸಮಾವೇಶವನ್ನ ನಡೆಸೋದಕ್ಕೆ ಚಿಂತನೆಯನ್ನ ನಡೆಸಲಾಗಿದೆ. ಹಿಂದೆ ಅಂದ್ರೆ ಒಂದ್ ಸ್ವಲ್ಪ ಸಮಯದ ಹಿಂದೆ ಈ ಒಂದು ಚರ್ಚೆ ನಡೆದಿತ್ತು. ಡನ್. ಈ ಚರ್ಚೆ ನಡೆದ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಆಗ್ಲೇ ಒಂದು ದಲಿತ ಸಮಾವೇಶವನ್ನ ಮಾಡೋದಕ್ಕೆ ಹೊರಟಿದ್ರು. ಪರಮೇಶ್ವರ್ ಅವರು, ರಾಜಣ್ಣನವರು ಎಲ್ಲರೂ ಸೇರಿ ಒಂದು ಸಮಾವೇಶ ಮಾಡೋದಕ್ಕೆ ಹೋಗಿದ್ರು. ಆದ್ರೆ ಅದಕ್ಕೆ ಬ್ರೇಕ್ ಹಾಕ್ಲಾಗಿತ್ತು. ಅದು ಒಂದು ಡಿನ್ನರ್ ಕೂಟ ಮಾಡಿ ಅವರು ಮುಗಿಸಿದ್ರು. ಆ ಸಂದರ್ಭದಲ್ಲಿ DK Shivakumar ಅವರು ಅದನ್ನ ಬ್ರೇಕ್ ಹಾಕ್ಸೋದ್ರಲ್ಲಿ ಯಶಸ್ವಿಯಾಗಿದ್ರು. ಬಹುತೇಕ ಅದೇ ಹೊತ್ತಲ್ಲಿ ನಾವು ಗಮನಿಸಬಹುದು, ಹಾಸನದಲ್ಲಿ ಒಂದು ಅಹಿಂದ ವರ್ಗಗಳ ಸಮಾವೇಶ ನಡೀತು. ಈ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ನಡೀತಿರೋ ಹೊತ್ತಿಗೆನೆ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಅಹಿಂದ ವರ್ಗಗಳ ಒಕ್ಕೂಟ ಮತ್ತು ನಾಯಕರುಗಳೆಲ್ಲ ಸೇರಿ ಮತ್ತು ಸಿದ್ದರಾಮಯ್ಯನವರ ಪರವಾಗಿದ್ದಂತ ಅವರ ಸಚಿವರುಗಳು, ಅಂದ್ರೆ ಪರವಾದ ಸಚಿವರುಗಳು, ಶಾಸಕರೆಲ್ಲರೂ ಸೇರಿ ಅಹಿಂದ ಹೆಸರಲ್ಲೇ ಒಂದು ಸಮಾವೇಶವನ್ನ ಹಾಸನದಲ್ಲಿ ನಡ್ಸೋಕ್ ಹೊರಟ್ರು. ಆದ್ರೆ ಅದನ್ನ ಟೇಕ್ ಓವರ್ ಮಾಡಿದ್ ಯಾರು ಅಂತಂದ್ರೆ DK Shivakumar. ಅದನ್ನ ಅಹಿಂದ ಹೆಸರಲ್ಲಿ ನಡೆಯೋದಕ್ಕೆ ಬಿಡ್ಲಿಲ್ಲ. ಪಕ್ಷದ ವೇದಿಕೆಯಲ್ಲೇ ಆ ಸಮಾವೇಶವನ್ನ ನಡೆಸೋದಕ್ಕೆ ಅವರು ಪ್ರಯತ್ನ ಪಟ್ರು ಮತ್ತೆ ಅದರಲ್ಲಿ ಯಶಸ್ವಿಯೂ ಆದ್ರು. ಹೈಕಮಾಂಡ್ ಅನ್ನ ಕನ್ವಿನ್ಸ್ ಮಾಡಿದ್ರು, ಅಹಿಂದ ಹೆಸರಲ್ಲಿ ಈ ಸಂದರ್ಭದಲ್ಲಿ ಏನಾದ್ರೂ ನಡೆಸಿದ್ರೆ ಆ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ ಅಥವಾ ಬೇರೆ ಬೇರೆ ಕಾರಣಗಳನ್ನ ಹೇಳಿ ಆಯ್ತು ಸಮಾವೇಶ ಮಾಡ್ಲಿ, ಅದನ್ನ ಪಕ್ಷದ ವೇದಿಕೆಯಲ್ಲಿ ಮಾಡೋಣ ಅನ್ನೋ ಒಂದು ಸಲಹೆ ಕೊಟ್ರು. ಆ ಸಲಹೆಗೆ ಹೈಕಮಾಂಡ್ ಕೂಡ ಒಪ್ಕೊಳ್ತು. ಅನಿವಾರ್ಯವಾಗಿ ಸಿದ್ದರಾಮಯ್ಯನವರ ಜೊತೆಗೂಡಿ ಅಹಿಂದ ಒಗ್ಗಟ್ಟು ಮತ್ತು ಆ ಬಲವನ್ನ ಪ್ರಯೋಗ ಮಾಡಬೇಕು ಅಂತ ಹೊರಟಂತ ಎಲ್ರಿಗೂ ಪಕ್ಷದ ವೇದಿಕೆಯಲ್ಲಿ ಅನಿವಾರ್ಯವಾಗಿ ಬೇರೆ ಹೆಸರಲ್ಲಿ ಕಾರ್ಯಕ್ರಮವನ್ನ ನಡೆಸಬೇಕಾದಂತ ಸಂದರ್ಭ ಒದಗಿ ಬಂದಿತ್ತು. ಈಗಲೂ ಅದೇ ಆಗತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕೆಂದ್ರೆ ದಲಿತ ಸಮಾವೇಶವನ್ನ ನಡೆಸೋದಕ್ಕೆ ಈ ನಾಯಕರುಗಳು ಪರಮೇಶ್ವರ್ ಅವರು, ಮುನಿಯಪ್ಪನವರು, ಮಹದೇವಪ್ಪನವರು ಮತ್ತು ಇತರರು ಒಂದ್ ಪ್ಲಾನ್ ಅನ್ನ ರೆಡಿ ಮಾಡಿದ ಹೊತ್ತಲ್ಲೇ ಈ ಪ್ಲಾನ್ DK Shivakumar ಅವರ ಕಿವಿಗೆ ಹೋಗಿ ಅವರು ಅದನ್ನೂ ಕೂಡ ಪಕ್ಷದ ವೇದಿಕೆಯಲ್ಲಿ ನಡೆಸೋದಕ್ಕೆ ಎಲ್ಲ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಮೂಲಗಳಿಂದ ನಮ್ಗೆ ಸಿಗ್ತಾ ಇದೆ. ಯಾಕೆಂದ್ರೆ ಅವ್ರೇನಾದ್ರೂ ಸಪರೇಟ್ ಆಗಿ ಮಾಡಿದ್ರೆ ಅದು ಒಂದು ಬಲ ಪ್ರದರ್ಶನ ಆಗತ್ತೆ. ದಲಿತರು ಹೆಚ್ಚಿದ್ದಾರೆ. ನಾವೀಗಾಗ್ಲೇ ನಮ್ಗೆ ಸಿಕ್ಕಿರುವಂತ ವರದಿ ಬೇರೆ ಬೇರೆ, ಕಾಂತರಾಜು ವರದಿ ಇರ್ಬೋದು ಅಥವಾ ಡಾಕ್ಟರ್ ಮೋಹನ್ ದಾಸ್ ಅವರ ವರದಿ, ಎಲ್ಲ ವರದಿಯಲ್ಲಿ ದಲಿತರ ಸಂಖ್ಯಾಬಲವನ್ನ ನಾವು ಗಮನಿಸ್ತಿದೀವಿ. ಒಂದು ಅಸ್ಮಿತೆಯಾಗಿ ಯಾರಾದ್ರೂ ಬೇಕು. ಇಲ್ಲಿ ತನಕ ಕರ್ನಾಟಕದಲ್ಲಿ ದಲಿತರು ಒಬ್ರು ಕೂಡ ಸಿಎಂ ಆಗಿಲ್ಲ. ಅವರ ಸಂಖ್ಯಾಬಲ ಹೆಚ್ಚಿದೆ, ಅನೇಕರು ಪ್ರಭಾವಿ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಆದ್ರೆ ಮುಖ್ಯಮಂತ್ರಿ ಹುದ್ದೆಗೆ ಆ ಸಮುದಾಯದಿಂದ ಇಲ್ಲಿ ತನಕ ಯಾರು ಬಂದಿಲ್ಲ. ಹಾಗಾಗಿ ಈ ಬಾರಿ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನೋ ಒತ್ತಾಯಗಳು ಕೇಳಿ ಬರ್ತಿರೋದ್ರ ಹಿನ್ನೆಲೆಯಲ್ಲಿ ಅದನ್ನ ಬಳಸ್ಕೊಂಡು ಪ್ರಯತ್ನ ಹಾಕಬೇಕು ಅಂತ ಸಿದ್ಧತೆಯನ್ನ ಮಾಡಿದ್ದಾರೆ. ಅದಕ್ಕಾಗಿ ದಲಿತ ಸಮಾವೇಶವನ್ನ ನಡೆಸೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ತಣ್ಣೀರೆರಚೋ ರೀತಿಯಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಪ್ರಯತ್ನ ಸಾಗ್ತಾ ಇದೆ. ಅವರೇನಾದ್ರೂ ಸಪರೇಟ್ ಆಗಿ ಅದನ್ನ ಮಾಡಿದ್ರೆ ಅದು ಬಲ ಪ್ರದರ್ಶನ ಆಗುತ್ತೆ. ಅದರಿಂದ ತಮಗೆ ಮತ್ತು ತಮ್ಮ ಸ್ಥಾನಕ್ಕೆ ತಾವು ಬಯಸಿರುವಂತ ಹುದ್ದೆಗೆ ಹಿನ್ನಡೆ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನೂ ಪಕ್ಷದ ವೇದಿಕೆಯಿಂದ ಮಾಡಿ ಪಕ್ಷದ ವ್ಯಾಪ್ತಿಯೊಳಗೆ ತರೋದಕ್ಕೆ ಅವರು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇಲ್ಲಿ ಒಂದು ಗಮನಿಸಬೇಕು, ಡಿ.ಕೆ. ಶಿವಕುಮಾರ್ ಪಕ್ಷ, ಪಕ್ಷದ ಚೌಕಟ್ಟು ಮತ್ತು ಹೈಕಮಾಂಡ್ ಇದನ್ನ ಬಿಟ್ಟು ಅವ್ರೆಲ್ಲೂ ಕೂಡ ಹೋಗ್ತಿಲ್ಲ. ಏನೇ ನಡೆದ್ರು ಕೂಡ ನಡೆಸಿದ್ರು ಕೂಡ ಪಕ್ಷದ ಚೌಕಟ್ಟು ಅನ್ನೋ ಹೊತ್ತಿಗೆ ಹೈಕಮಾಂಡ್ ಕೂಡ ಅದನ್ನ ನಿರಾಕರಣೆ ಮಾಡೋದಿಲ್ಲ. ಯಾಕಂದ್ರೆ ಏನೇ ಮಾಡಿದ್ರು ಪಕ್ಷಕ್ಕೆ ಅದು ಲಾಭ ಆಗತ್ತೆ. ಪಕ್ಷದ ಒಳಿತಿಗಾಗಿ ಮತ್ತು ಪಕ್ಷದ ಚೌಕಟ್ಟಿನೊಳಗೆ ಅಂದಾಗ ಯಾವ ನಾಯಕ ಮಾಡಿದ್ರು ಅದನ್ನ ಯಾವ ಹೈಕಮಾಂಡ್ ಕೂಡ ಅದನ್ನ ನಿರಾಕರಿಸೋದಕ್ಕಾಗೋದಿಲ್ಲ. ವೈಯಕ್ತಿಕವಾಗಿ ಏನಾದ್ರೂ ಮಾಡಿದ್ರೆ ಆ ವೈಯಕ್ತಿಕ ಮಾಡೋದಕ್ಕೆ ಮತ್ತು ಬಲ ಪ್ರದರ್ಶನಕ್ಕೆ ಯಾವುದೇ ಹೈಕಮಾಂಡ್ ಇರ್ಲಿ, ಅದು ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ಅದಕ್ಕೆ ಒಂದು ಬ್ರೇಕ್ ಆಗತ್ತೆ. ಅದೇ ರೀತಿ ಬ್ರೇಕ್ ಹಾಕೋ ಪ್ರಯತ್ನ ಈ ದಲಿತ ಸಮಾವೇಶಕ್ಕೂ ಆಗ್ತಿದೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತ ಆಗ್ತಿದೆ. ಇದನ್ನು ಮೀರಿ ಪರಮೇಶ್ವರ್ ಅವರು, ಮುನಿಯಪ್ಪನವರು, ಮಾದೇವಪ್ಪನವರು, ಇತರ ಎಲ್ಲ ನಾಯಕರು ಒಗ್ಗೂಡಿ ಒಂದು ದಲಿತ ಸಮಾವೇಶವನ್ನ, ಹಕ್ಕೊತ್ತಾಯ ಸಮಾವೇಶವನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಈ ಹಕ್ಕೊತ್ತಾಯ ಸಮಾವೇಶದ ಮುಖಾಂತರವಾಗಿ ಈ ಬಾರಿ ಒಂದ್ ವೇಳೆ ಏನಾದ್ರೂ ಸಿದ್ದರಾಮಯ್ಯನವರು ಬದಲಾಗಿದ್ದೇ ಆದ್ರೆ ದಲಿತ ಮುಖ್ಯಮಂತ್ರಿಯನ್ನ ಕಾಣೋದಕ್ಕೆ ಸಾಧ್ಯ ಆಗತ್ತಾ ಅನ್ನೋದಕ್ಕೆ ಸಮಯ ಉತ್ತರ ಹೇಳ್ಬೇಕಿದೆ. ಆದ್ರೆ ಆ ಸಮುದಾಯಕ್ಕಂತೂ ಈ ಹುದ್ದೆ ಖಂಡಿತ ಸಿಗ್ಬೇಕು. ಸಂಖ್ಯಾಬಲವೂ ಹೆಚ್ಚಿದೆ, ಶೋಷಿತ ಸಮುದಾಯ, ಇಲ್ಲಿ ತನಕ ಆ ಹುದ್ದೆ ಸಿಕ್ಕಿಲ್ಲ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪರವಾಗಿಯೂ ಕೂಡ ಅವರು ಬಹಳ ಕಾಲದಿಂದ ನಿಂತಿದ್ದಾರೆ. ಹಾಗಾಗಿ ಆ ಸಮುದಾಯಕ್ಕೆ ಈ ಹುದ್ದೆ ಸಿಗಬೇಕು. ಆದ್ರೆ ಹುದ್ದೆ ಸಿಗೋ ಸಮಯ ಇದೇ ಆಗಿರತ್ತಾ ಅಥವಾ ಬೇರೆ ಆಗಿರತ್ತಾ ಇದು ನಮಗೆ ಗೊತ್ತಿಲ್ಲ. ಆ ದಲಿತ ಹಕ್ಕೊತ್ತಾಯ ಯಾವ ರೀತಿಯಲ್ಲಿ ಒಂದ್ ಪರಿಣಾಮ ಬೀರತ್ತೆ ಅನ್ನೋದ್ರ ಮೇಲೂ ಕೂಡ ಹುದ್ದೆ ಸಿಗತ್ತಾ ಇಲ್ವಾ ಅನ್ನೋದು ನಿರ್ಣಯ ಆಗತ್ತೆ. ಇದೆಲ್ಲದಕ್ಕೂ ಕೂಡ ಸ್ವಲ್ಪ ಸಮಯ ಕಾಯ್ಬೇಕಾಗುತ್ತೆ.